ಆತ್ಮೀಯರೆಲ್ಲರಿಗೂ ನಮಸ್ಕಾರ. Gruha Kalanidhi ಚಾನಲ್ಗೆ ಸ್ವಾಗತ. ಸಂಕ್ರಾಂತಿ ಹಬ್ಬ ಬರ್ತಾ ಇದೆ, ಅದರ ಸೀರೀಸು ಸಂಕ್ರಾಂತಿ ಸೊಗಡಿನ ಪಲ್ಯ ಮಾಡ್ತಾ ಇದ್ದೀನಿ. ಇದಕ್ಕೆ ಏನೇನು ಬೇಕು ಅಂತಂದರೆ, ಈ ಸೀಸನಲ್ಲಿ ನಮ್ಗೆ ಏನೇನು ಸಿಗುತ್ತೋ ಅವರೆಕಾಳು, ಆಲೂಗೆಡ್ಡೆ, ಸಿಹಿಗೆಣಸು, ಕ್ಯಾರೆಟು, ಹಸಿ ಶೇಂಗಾ, ಕಾಯಿ ತುರಿ, ಲಿಂಬೆಹಣ್ಣು, ಕರಿಬೇವು, ಕೊತ್ತಂಬರಿ ಸೊಪ್ಪು, ಇಂಗು, ಒಗ್ಗರಣೆಗೆ ಏನು ಬೇಕೋ ಅವಿಷ್ಟು. ಇದು ಮಾಮೂಲಿ ಪಲ್ಯ ಅಂತ ನಿಮ್ಗೆ ಅನಿಸುತ್ತೆ, ಆದರೆ ತರಕಾರಿಗಳು ಯಾವ್ಯಾವ ಕಾಂಬಿನೇಷನ್ ಹಾಕಬೇಕು ಅನ್ನೋದು ಅದರೊಳಗೆ ಪಲ್ಯಗಳಲ್ಲಿ ವಿಭಿನ್ನತೆಯನ್ನು ತೋರಿಸುತ್ತೆ. ಯಾವ ತರಕಾರಿ ಜೊತೆ ಯಾವ ಕಾಳು ಹಾಕಬೇಕು, ಯಾವ್ಯಾವ ತರಕಾರಿಗಳನ್ನು ಬೆರೆಸಬೇಕು, ಯಾವ್ಯಾವ ಕಾಳುಗಳನ್ನು ಹಾಕಬೇಕು, ಅದನ್ನು ಮಿಕ್ಸ್ ಮಾಡಿ ಮಾಡಿದಾಗ ಪಲ್ಯಗಳಲ್ಲಿ ವೈವಿಧ್ಯತೆ ನಮಗೆ ಸಿಗತ್ತೆ. ಇದು ಎಲ್ಲ ಒನ್ ಬೈ ಒನ್ ಹಾಕ್ಕೊಳ್ತಾ ಮಾಡೋದು. ಮೊದಲೇ ಬೇಯಿಸ್ಕೊಳ್ಳೋ ಅವಶ್ಯಕತೆ ಯಾವುದೂ ಇಲ್ಲ. ಯಾಕೆಂದರೆ ಅವರೆಕಾಳು, ತಾಜಾ ಅವರೆಕಾಳು ಇವಾಗ ಸೀಸನ್ ಆಗಿರೋದ್ರಿಂದ ತಾಜಾ ಸಿಗತ್ತೆ. ಮತ್ತು ನಾನಿದನ್ನು ಫ್ರಿಡ್ಜಲ್ಲಿಟ್ಟು ನಂತರ ತೆಗೆದು ಮಾಡಿಲ್ಲ, ಇವಾಗ ಬಿಡಿಸಿ ಇವಾಗ ಇಟ್ಟಿದ್ದೀನಿ, ಬೇಗ ಬೇಯುತ್ತೆ. ಜೊತೆಗೆ ನನಗೆ ಈ ಹಸಿ ಶೇಂಗಾ ನನಗೆ ಇವಾಗ ಈ ಟೈಮಲ್ಲಿ ನನಗೆ ಸಿಗಲಿಲ್ಲ. ನಾನು ಒಣ ಶೇಂಗಾನೇ ನೆನೆಸಿ ಅದನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ. ಅನ್ ಸೀಸನಲ್ಲಿ ನಾವು ಈ ಪಲ್ಯ ಮಾಡ್ಕೊಬೇಕಾದ್ರೆ ಈ ಥರ ಮಾಡ್ಕೊಬೋದು. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. ಸ್ಟವ್ ಆನ್ ಆಗಿದೆ. ತರಕಾರಿನ ನಾವು ಬಾಣಲೆನಲ್ಲೇ ಮೇಲೆ ಬೇಯಿಸ್ಕೊಳ್ಳೋದ್ರಿಂದ ಎಣ್ಣೆ 3 ಚಮಚ ಬೇಕಾಗುತ್ತೆ. ನಾನಿಲ್ಲಿ ಸನ್ಫ್ಲವರ್ ಆಯಿಲ್ ಹಾಕ್ತಾಯಿದ್ದೀನಿ. ಎಣ್ಣೆ ಒಳಗೆ ಮತ್ತು ಹಬೆ ಒಳಗೆ ನಾವು ಬೇಯಿಸ್ಕೊಬೇಕು. ಸಾಸಿವೆ ಸಾಸಿವೆ ಸಿಡಿತಾ ಇದೆ, ಸಿಡಿಬೇಕು. ಸಿಡಿದಿಲ್ಲ ಅಂದರೆ ಆಹಾರದಲ್ಲಿ ಹಾಗೆ ತಿಂದರೆ ಹೊಟ್ಟೆ ನೋವು ಬರುತ್ತೆ. ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ ಚೂರು, ಇಂಗು. ನಾನು ಬಳಸೋದು SSP ಇಂಗು. ನೋಡಿ, ಐಸ್ ಕ್ರೀಮ್ ಕಡ್ಡಿನೂ ಬಳಸ್ತೀನಿ, ಕ್ಯೂಟಾಗಿ ಚೆನ್ನಾಗಿರತ್ತಲ್ಲ.
ಕಡಲೆಬೇಳೆ ಅರ್ಧ ಕೆಂಪಾಗಿದೆ. ಇವಾಗ ಕರಿಬೇವು ಸೀಸನ್, ಚಳಿಗಾಲದಲ್ಲಿ ಒಳ್ಳೆ ಫ್ರೆಶ್ ಆಗಿ ಚೆನ್ನಾಗಿ ಕರಿಬೇವು ಬೆಳೆಯುತ್ತೆ. ಅರಿಶಿನ ಸ್ವಲ್ಪ ಜಾಸ್ತಿ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ಇವಾಗ ಖಾರದ ಪುಡಿ ತಗೊಳ್ಳೋಣ. ಹಸಿಮೆಣಸಿನ್ಕಾಯಿ ಹಾಕಿದರೆ ತುಂಬ ರುಚಿ ಕೊಡುತ್ತೆ. ನಾನು ಹೇಳಿದ್ನಲ್ಲ, ನಮ್ಮನೇಲಿ ಜೀರಿಗೆ ಮೆಣಸು, ಗಾಂಧಾರಿ ಮೆಣಸು ಅಂತಾರಲ್ಲ, ಅದನ್ನು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡಿರೋದನ್ನೇ ನಾನು ಬಳಸೋದು. ಅದು ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಒಗ್ಗರಣೆ ಆಗಿದೆ. ಈಗ ಅವರೆಕಾಳು ಎಲ್ಲ ಈಕ್ವಲ್ ರೇಷಿಯೋ. ಇದ್ರೊಳಗೆ ಒಂದು ಎಲ್ಲ ಒಂದು 50-75 ಗ್ರಾಮಷ್ಟು ಇರ್ಬೋದು. ಒಂದೊಂದು ಕಪ್ ಅಳತೆ ಅಷ್ಟು ತೊಗೊಂಡಿದ್ದೀನಿ. ಕ್ಯಾರೆಟು, ಆಲೂಗೆಡ್ಡೆ ನೀರು ತೆಗೆದು ಹಾಕ್ತೀನಿ. ಇವಾಗ ಸಿಹಿಗೆಣಸು, ಈ ತರಕಾರಿ ಒಳಗೆ ನೀರಿನಂಶ ಇರುತ್ತೆ, ನಾವು ಮೇಲೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಸಣ್ಣ ಉರಿನಲ್ಲಿ ತಟ್ಟೆ ಮುಚ್ಚಿ ಇಟ್ಬಿಟ್ರೆ ತರಕಾರಿಗಳೆಲ್ಲ ಬೇಯುತ್ತೆ. ಮತ್ತು ಈ ತರಕಾರಿಗಳು ಒಂದು 80-75% ಬೆಂದರೂ ಸಾಕು. ಕ್ರಂಚಿ ಕ್ರಂಚಿ ಇರಲಿ ಅಷ್ಟು, ತಿನ್ನಕ್ಕೆ ಚೆನ್ನಾಗಿರುತ್ತೆ. ಈಗ ಇದು ತರಕಾರಿ ಒಳಗಿರುವ ನೀರಿನ ಅಂಶ, ಎಣ್ಣೆ, ಮತ್ತು ಈಗ ನಾನು ತಟ್ಟೆ ಮುಚ್ತೀನಲ್ಲ ಈ ಹಬೆ, ಇದರೊಳಗೆ ಈ ತರಕಾರಿನ ಬೇಯಿಸ್ಕೊಬೇಕು.
ನಾನು ಮಧ್ಯೆ 2-3 ಸಲ ಬಾಡಿಸಿದ್ದೀನಿ. 5 ನಿಮಿಷ ಆಗಿದೆ. ಈ ಆಲೂಗೆಡ್ಡೆ ಮತ್ತು ಸಿಹಿ ಗೆಣಸು ಸ್ಟಾರ್ಚ್ ಇರೋದ್ರಿಂದ ಇದು ತಳಕ್ಕೆ ಅಂಟತ್ತೆ. ಹಾಗಾಗಿ ಮಧ್ಯೆ ಒಂದು 2-3 ಸಲ ಈ ಥರ ಬಾಡಿಸ್ಕೊಬೇಕು. ತಾಜಾ ಅವರೆಕಾಳು ಆದ್ದರಿಂದ ನೋಡಿ ಭಾಳ ಬೇಗ ಬೆಂದೇ ಹೋಗ್ಬಿಟ್ಟಿದೆ ಅವರೆಕಾಳಂತೂ. ನಾನೇನು ನೀರು ಹಾಕಿಲ್ಲ. ತರಕಾರಿಯೊಳಗಿರೋ ನೀರಿನಂಶ, ತಟ್ಟೆ ಮುಚ್ಚಿದಾಗ ಬರೋ ಹಬೆ ಮತ್ತು ಎಣ್ಣೆ ಅಷ್ಟರೊಳಗೆ ತರಕಾರಿ ಬೆಂದಿದೆ. ಉಪ್ಪು ಹಾಕ್ಕೊಳ್ಳೋಣ. ತರಕಾರಿ ಒಳಗೂ ಸಹ ಉಪ್ಪಿನಂಶ ಇರುತ್ತೆ, ನೋಡ್ಕೊಂಡು ಸ್ವಲ್ಪ ಹಾಕಿದರೆ ಸಾಕಾಗುತ್ತೆ. ಬೇಯಿಸಿ ಇಟ್ಕೊಂಡಿರುವಂಥ ಶೇಂಗಾ, ಇದನ್ನು ಹಸಿ ಶೇಂಗಾ ಇದ್ದರೆ ಡೈರೆಕ್ಟಾಗಿ ಹಾಕಿ ಈ ತರಕಾರಿ ಜೊತೆನೇ ಬೇಯಿಸ್ಬೋದು, ಬೇಯುತ್ತೆ. ಇದಕ್ಕೆ ಬೆಲ್ಲ ಹಾಕೋ ಅವಶ್ಯಕತೆ ಇಲ್ಲ. ಕ್ಯಾರೆಟು, ಸಿಹಿ ಗೆಣಸು ಇದೇ ಸಿಹಿ ಕೊಡುತ್ತೆ. ಈಗ ಕಾಯಿ ತುರಿ, ಹಸಿ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಲಿಂಬೆಹಣ್ಣು. ಆಯಿತು. ಯಾವುದೇ ಅಡುಗೆ ಆದಮೇಲೆ ಒಂದು ತಟ್ಟೆ ಮುಚ್ಚಿ ಒಂದು 5 ನಿಮಿಷ ಮುಚ್ಚಿಡಬೇಕು. ಆವಾಗ ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಿ ಮರ್ಜಾಗತ್ತೆ. ಇದಾಗಿದೆ. ನಾನು ಒಂದು 5 ನಿಮಿಷ ಮುಚ್ಚಿಡ್ತೀನಿ. ಕನಿಷ್ಠ ಒಂದು 2 ನಿಮಿಷನಾದ್ರು ಮುಚ್ಚಿಡಬೇಕು. ಸ್ಟವ್ ಆಫ್ ಮಾಡ್ತೀನಿ. ಇದು 5 ನಿಮಿಷ ಆಗಿದೆ. ಈಗ ಸರ್ವ್ ಮಾಡೋಣ. ಈ ಸಂಕ್ರಾಂತಿ ಸೊಗಡಿನ ಪಲ್ಯ ನನಗೆ ಹೇಳ್ಕೊಟ್ಟಿದ್ದು ನನ್ನ ಮಗಳು ಫ್ರೆಂಡು ನೃತ್ಯಶ್ರೀ ಅಂತೇಳಿ. Thank you Nrityashree. ಅವ್ರ ಮನೆ ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬಕ್ಕೆ ಈ ಪಲ್ಯ ಮಾಡ್ತಾರೆ. ಸೊ ಪಲ್ಯ ರೆಡಿ ಆಯಿತು. ನೋಡಿದ್ರಲ್ಲ ಆತ್ಮೀಯರೇ, ಸಂಕ್ರಾಂತಿ ಸೊಗಡಿನ ಪಲ್ಯ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಹೊಸ ಹೊಸ ಅಡುಗೆ, ಹೊಸ ಹೊಸ ವಿಚಾರ ಮಾಹಿತಿಗಳನ್ನು ನಿಮಗೆ ಕೊಡೋದಕ್ಕೆ ನಾನು ತುಂಬ ಉತ್ಸಾಹಳಾಗಿದ್ದೇನೆ. ಧನ್ಯವಾದಗಳು.